ಹೌದು,
ಈ ಮಂಡಿ ನೋವು ಬಂದಮೇಲೆ ಏನಾದರೂ ಸರ್ಜರಿ ಮಾಡಬೇಕಾಗತ್ತಾ ಅಂತ?
ಅದು ಡಿಪೆಂಡ್ಸ್ ಮೇಡಮ್, ಯಾವ ಸ್ಟೇಜಲ್ಲಿದೆ ಮಂಡಿ ನೋವು ಅನ್ನೋದು.
ಹ್ಞೂ.
ಓಕೆ, ಇನಿಷಿಯಲ್ ಸ್ಟೇಜಸಲ್ಲಿ ನಾವು ಮಾತಾಡಿದಾಗೆ ತೂಕ ತುಂಬ ಇರೋದ್ರಿಂದ ಮಂಡಿ ನೋವು ಬಂದಿರುತ್ತೆ, ಅಥವಾ ಆಡೋದ್ರಿಂದ ಎಲ್ಲೋ ಸ್ಟ್ರೈನ್ ಆಗಿ ಸ್ಪ್ರೈನ್ ಆಗಿ ಮಂಡಿ ನೋವು ಬಂದಿರುತ್ತೆ.
ಹೌದು. ಹ್ಞೂ. ಹ್ಞೂ.
ಇಂಥದ್ಗೆಲ್ಲ ಸರ್ಜರಿ ಅವಶ್ಯಕತೆ ಇಲ್ಲ.
ಇರಲ್ಲ. ಹೌದು.
ಅಥವಾ ಯಾವುದೋ ಒಂದು ಸ್ಪೋರ್ಟ್ಸ್ ಆಡ್ತೀವಿ, ಅದರಲ್ಲಿ ಬಿದ್ದು ಲಿಗಮೆಂಟ್ಸ್ ಏನಾದರೂ ಸ್ಟ್ರೈನ್ ಆಗಿರುತ್ತೆ, ಲೈಟಾಗಿ ಟೇರ್ ಆಗಿರುತ್ತೆ, ಇಂಥದ್ಗೆಲ್ಲ ಏನು ಬೇಕಾಗಲ್ಲ.
ಹ್ಞೂ.
ಯಾವಾಗ ಡಿಜೆನರೇಟ್ ಆಗುತ್ತೆ ನೋಡಿ, ಆಸ್ಟಿಯೋ ಆರ್ಥ್ರೈಟಿಸು ಆರ್ಥ್ರೈಟಿಸ್ ಲೆವೆಲ್ಸ್ ತುಂಬ ಹೈ ಇದ್ದಾಗ ಆವಾಗ ಡಾಕ್ಟರ್ಸು ಡಿಟರ್ಮೈನ್ ಮಾಡ್ತಾರೆ, ಸ್ಮಾಲ್ ಸರ್ಜರಿ ಬೇಕಾ, ಕಂಪ್ಲೀಟ್ ರೀಪ್ಲೇಸ್ಮೆಂಟ್ ಬೇಕಾಗುತ್ತಾ ನೀಗೆ ಸರ್ಜರಿ, ಇದೆಲ್ಲ ಅವ್ರು ಡಿಟರ್ಮೈನ್ ಮಾಡಿ ಅವರು ಅವ್ರದ್ದು ತಕ್ಕನಾಗಿ ಅವ್ರು ಟ್ರೀಟ್ಮೆಂಟ್ ಮಾಡ್ತಾರೆ.
ಹ್ಞೂ. ಜಾಸ್ತಿ ಇದ್ದಾಗ. ಹ್ಞೂ. ಹ್ಞೂ. ಹ್ಞೂ ಹ್ಞೂ.
ಇಲ್ಲ ಅಂತಾರೆ ಕಾಮನ್ನಾಗೆ ನೀ ಸರ್ಜರೀಸ್ ಎಲ್ಲ ಅವಶ್ಯಕತೆ ಇಲ್ಲ. ಈ ಥರ ನಾನು ಮುಂಚಿತವಾಗಿ ಹೇಳ್ದಾಗೆ ಆ ಥರ ರೀಸನ್ಸ್ಗೆಲ್ಲ ಡೆಫಿನೆಟ್ಲಿ ಯಾವುದೇ ಥರ ಸರ್ಜರಿ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಅದನ್ನೆಲ್ಲ ನಾವೇ ಸರಿಪಡಿಸ್ಕೋಬೋದು.
ಹ್ಞೂ ಹ್ಞೂ ಹ್ಞೂ.
ಎಸ್ಪೆಷಲಿ ನನ್ನ ನನ್ನ ಕೇಳಿದ್ರೆ ವ್ಯಾಯಾಮ ತುಂಬ ಇಂಪಾರ್ಟೆಂಟ್ ದೇಹಕ್ಕೆ, ಎಸ್ಪೆಷಲಿ ಲೋವರ್ ಬಾಡಿಗೆ.
ಇಂಪಾರ್ಟೆಂಟ್ ಆಗುತ್ತೆ. ಹ್ಞೂ.
ಯಾಕೆಂದರೆ ವಯಸ್ಸಾಗ್ತಾ ಆಗ್ತಾ ನಮ್ಮನ್ನು ಎಲ್ಲ ಕಡೆ ಎತ್ಕೊಂಡು ಕಾಪಾಡೋದೇ ನಮ್ಮ ಲೆಗ್ಸ್.
ಹ್ಞೂ. ನಮ್ಮ ಮಕ್ಕಳು. ಹೌದು.
ಅದರಲ್ಲಿ ಸ್ಟ್ರೆಂತ್ ಚೆನ್ನಾಗಿರಬೇಕು, ಅದರಲ್ಲಿ ಮೊಬಿಲಿಟಿ ಚೆನ್ನಾಗಿರಬೇಕು, ಫ್ಲೆಕ್ಸಿಬಿಲಿಟಿ ಚೆನ್ನಾಗಿರಬೇಕು.
ಕರೆಕ್ಟ್. ಹೌದು.
ಆವಾಗ ಆಟೋಮೆಟಿಕ್ಕಾಗಿ ಯಾವುದೇ ಥರದ್ದು ವಯಸ್ಸಾದಮೇಲೆ ನಮಗೆ ಸ್ಟಿಫ್ನೆಸ್ ಆಗಲಿ, ಆಮೇಲೆ ಕೂತ್ರೆ ಎದ್ದೊಳಕ್ಕಾಗಲ್ಲ, ಎದ್ದರೆ ಕೂತ್ಕೊಳ್ಳೋಕ್ಕಾಗಲ್ಲ, ಇದೆಲ್ಲ ಪ್ರಾಬ್ಲಮ್ಸ್ ಬರೋದಿಲ್ಲ.
ಅದಕ್ಕಾಗ್ದು. ಹ್ಞೂ ಹ್ಞೂ ಹ್ಞೂ.
ಯಾವಾಗ ಅಪ್ಪರ್ ಬಾಡಿ ತುಂಬ ತೂಕ ಇರುತ್ತೆ, ಲೋವರ್ ಬಾಡಿ ತುಂಬ ಸಣ್ಣ ಇರುತ್ತಲ್ಲ, ಆವಾಗ ಏನಾಗುತ್ತೆ, ಜಾಯಿಂಟ್ಸ್ ಮೇಲೆ ತುಂಬಾ ಅದು ಪ್ರೆಷರ್ ಹಾಕುತ್ತೆ.
ಹ್ಞೂ. ಹ್ಞೂ. ಎಫೆಕ್ಟ್ ಆಗುತ್ತೆ. ಹೌದು.
ಆ್ಯಂಕಲ್ ಜಾಯಿಂಟ್ಸು, ನೀ ಜಾಯಿಂಟ್ಸ್ ಮೇಲೆ, ಹಿಪ್ ಜಾಯಿಂಟ್ಸ್ ಮೇಲೆ ಎಲ್ಲ ಸವಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಞೂ.
ಯಾಕಂದರೆ ಎರಡು ಬೋನು ಕೊಲೈಡ್ ಆಗಿ ರಬ್ ಆಗೋಕ್ಕೆ ಶುರು ಆಗುತ್ತೆ.
ಸರಿ. ಹ್ಞೂ.
ಅವಾಗ ಸ್ಲೋ ಸ್ಲೋ ಓವರ್ the years ಅದು ಸೌದೋಗಿ ಆರ್ಥ್ರೈಟಿಸು ಇದೆಲ್ಲ ಅದಕ್ಕೂ ಅದೇ ಕಾರಣ ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಕಾರಣ ಆಗುತ್ತೆ.
ಹೌದು.
ಹೌದು. ಓಕೆ, ಇದಕ್ಕೇನಾದರೂ ಶಾಶ್ವತ ಪರಿಹಾರ ಇದೆಯಾ ಸರ್ ಮಂಡಿ ನೋವಿಗೆ ಅಂತ?
ಶಾಶ್ವತ ಪರಿಹಾರ ಅಂತಂದರೆ ನನ್ನ ಕೇಳಿದ್ರೆ ಒಂದ್ಸಲಿ ಮಂಡಿ ನೋವು ಬಂದ್ಬಿಟ್ಟಿದೆ ಅಂತಂದರೆ ಎಸ್ಪೆಷಲಿ ಏಜ್ಡ್ ಪೀಪಲ್ಗೆ ಅದೇನು ಮಾಡೋಕ್ಕಾಗಲ್ಲ.
ಹ್ಞೂ. ಹ್ಞೂ.
ವಯಸ್ಸಾಗ್ತಾ ಆಗ್ತಾ ಕಾರ್ಟಿಲೇಜು ಇದೆಲ್ಲ ಸವಿಯುತ್ತೆ, ಅದು ಅದು ನ್ಯಾಚುರಲ್ ಪ್ರೋಸೆಸ್ ಅದು.
ಹ್ಞೂ ಹ್ಞೂ. ಕಾಮನ್. ಓಕೆ. ಹ್ಞೂ.
ಅಂಥವ್ರಿಗೆ ನಾವು ಕಂಪ್ಲೀಟ್ ಗುಣ ಆಗುತ್ತೆ ಅಂತ ನಾವು ಹೇಳಲಿಕ್ಕೆ ಬರಲ್ಲ.
ಹೇಳಕ್ಕೆ.
ಎಸ್, ಒಂದು ನೂರು ಪರ್ಸೆಂಟಲ್ಲಿ ಅಟ್ಲೀಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅವ್ರಿಗೆ ನಾವೊಂದು ರಿಲೀಫ್ ಕೊಡ್ಬೋದು ನೀ ಪೇನಿಂದ ಅಂತ ಹೇಳ್ಬೋದು
ಹ್ಞೂ. ಸಾಮಾನ್ಯವಾಗಿ ಯಾವ ಏಜಲ್ಲಿ ಈ ಥರ ಆಗ್ಬೋದು ಸರ್?
ಮೇಡಮ್. ಇವಾಗ ಎಲ್ಲ ಏಜಲ್ಲೂ ಬರುತ್ತೆ.
ಅಂದರೆ ಸಿಕ್ಸ್ಟಿ ಪ್ಲಸ್ಸಲ್ಲಿ ಈ ಥರ ಕಾಣಿಸ್ಕೊಳ್ಳುತ್ತಾ ಅಂತ?
ಇಲ್ಲ ಇಲ್ಲ ಈಗ ಈಗ ಎಲ್ಲ ಏಜಲ್ಲೂ ಬರೋಕ್ಕೆ ಸ್ಟಾರ್ಟ್ ಆಗಿದೆ.
ಹ್ಞೂ.
ಮುಂಚೆ ಹೇಳ್ಬೋದಾಯ್ತು, ನೀವೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮುಂಚೆ ಆಗಿದ್ರೆ, ಮೂವತ್ತು ವರ್ಷ ಮುಂಚೆ ಆಗಿದ್ದರೆ ಹೌದು ಸೀನಿಯರ್ ಸಿಟಿಸನ್ಸ್ಗೆ ಜಾಯಿಂಟ್ ಪೈನ್ಸು ಅಂತ ಹೇಳೋರು.
ಹ್ಞೂ. ಬೆನ್. ಹೌದು.
ಈಗ ಚಿಕ್ಕ ಚಿಕ್ಕ ವಯಸ್ಸಲ್ಲಿರೋರ್ಗು ಬರೋಕ್ಕೆ ಸ್ಟಾರ್ಟ್ ಆಗಿದೆ.
ವಯಸ್ಸು. ಹ್ಞೂ ಹ್ಞೂ.
ಸೊ ಅದನ್ನು ನೋಡಿದಾಗ ಏನಾಗುತ್ತೆ, ನಮ್ಮ ಲೈಫ್ ಸ್ಟೈಲ್ ಎಷ್ಟು ಕೆಟ್ಟೋಗಿದೆ ಅಂದರೆ ಸಣ್ಣ ವಯಸ್ಸಿನಲ್ಲೇ ನಮಗೆ ಆರ್ಥ್ರೈಟಿಸ್ ಕಾಣಿಸ್ಕೊಳ್ಳೋದಾಗಲಿ, ಈ ಥರ ನೀ ಪೇಯ್ನ್ಸು ಬರೋದಾಗಲಿ ಇವೆಲ್ಲ ಸ್ಟಾರ್ಟ್ ಆಗಿರೋದ್ರಿಂದ ನಾವು ಯೋಚನೆ ಮಾಡಬೇಕು ಒಂದು ಎರಡು ಸಲ, ನಮ್ಮ ಜೀವನ ಶೈಲಿ ಎಷ್ಟು ಮಟ್ಟಿಗೆ ನಾವು ಚೆನ್ನಾಗಿ ಇಟ್ಕೊಂಡಿದ್ದೀವಿ.
ಹ್ಞೂ. ಹ್ಞೂ. ಹ್ಞೂ.
ನನ್ನ ಒಂದು ಸಲಹೆ ಏನು ಅಂದರೆ, ತಂದೆ ತಾಯಿಗಳು ಮೇಜರಾಗಿ ಇದ್ರ ಬಗ್ಗೆ ಕಾಳಜಿ ವಹಿಸಬೇಕು.
ಹ್ಞೂ.
ಯಾಕಂದರೆ ಮಕ್ಕಳಿಗೆ ಇದೆಲ್ಲ ಯಂಗ್ ಏಜಲ್ಲಿ ಆಗಿದೆ ಅಂತಂದರೆ ಅದಕ್ಕೆ ಹೊಣೆ ಅವರೇನೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಅವರೇನೆ. ಹೌದು.
ಎಲ್ಲಿವರೆಗೂ ಅವರು ಅವ್ರದ್ದು ಮಕ್ಕಳದ್ದು ದಿನಚರಿಯ ಮೇಲೆ ಗಮನ ಇಡೋದಿಲ್ಲ, ಅವರ ಆಹಾರದ ಮೇಲೆ ಗಮನ ಇಡೋದಿಲ್ಲ, ಆಮೇಲೆ ಅವರು ಏನು ಮಾಡ್ತಿದ್ದಾರೆ, ಓ ಆಟ ಆಡ್ತಿದ್ದಾರಾ ಅಥವಾ ಸುಮ್ಮನೆ ಕೂತ್ಕೊಂಡು ಒಂದು ಕಡೆ ಟ್ಯಾಬ್ಲೆಟ್ಸು ಅಥವಾ ಫೋನಲ್ಲಿ ಅವರು ಅವ್ರದ್ದು ಫೋಕಸ್ ಜಾಸ್ತಿ ಹೋಗ್ತಾಯಿದೆ, ಇವೆಲ್ಲ ಅವರು ಸ್ವಲ್ಪ ನೋಡಿಬಿಟ್ಟು ಅದರಲ್ಲಿ ಕರೆಕ್ಷನ್ಸ್ ಮಾಡಿದ್ರೆ ಯಾವುದೇ ಥರದ್ದು ಈ ಥರದ್ದು ಇಲ್ನೆಸಸ್ ಆಗಲಿ ಏಲ್ಮೆಂಟ್ಸ್ ಆಗಲಿ ಬರೋದಿಲ್ಲ ಮೇಡಮ್.
ಹ್ಞೂ. ಪದ್ಧತಿ ಮೇಲೆ. ಹೌದು. ಹ್ಞೂ. ಹ್ಞೂ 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 ಇದು ಲೈಫಲ್ಲೇ ನಮಗೆ ಮಂಡಿ ನೋವು ಅನ್ನೋಂಥದ್ದು ಕಾಣಿಸ್ಕೊಳ್ಬಾರ್ದು ಅಂದರೆ ಏನು ಮಾಡಬೇಕು?
ಹಾಗೆ ಅದು ಅಂತಂದರೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ನಮ್ಮ ಆಹಾರದ ಮೇಲೆ ಫಸ್ಟು ನಾವು ಗಮನ ವಹಿಸಬೇಕು.
ಹ್ಞೂ ಪತ್ತೆ. ಹ್ಞೂ. ಓಕೆ.
ಯಾವುದೇ ಥರದ್ದು ಈ ಮಂಡಿ ನೋವು ಪ್ರಚೋದನೆ ಮಾಡುವಂತಹ ಆಹಾರ ನಾವು ಸೇವನೆ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಎಸ್ಪೆಷಲಿ ಹೈ ಫ್ರೈಡ್ ಫುಡ್ಸು, ನಾನು ಆಗಲೇ ಹೇಳ್ದಾಗೆ ಪ್ರೋಸೆಸ್ಡ್, ಅಲ್ಟ್ರಾ ಪ್ರೋಸೆಸ್ಟು, ತುಂಬ ಕೊಬ್ಬು ತುಂಬಿರುವಂಥ ಅಂಶಗಳು, ಆಮೇಲೆ ಔಟ್ಸೈಡ್ ಸ್ಟ್ರೀಟ್ ಫುಡ್ಡು, ಹೋಟೆಲ್ಸಲ್ಲಿ ಹೋಗಿ ತಿನ್ನೋದು, ಪ್ಲಸ್ಸು ಈ ಸಾಫ್ಟ್ ಡ್ರಿಂಕ್ಸ್ ತೊಗೊಳ್ತಾರಲ್ಲ, ಅದರಲ್ಲಿ ತುಂಬ ಶುಗರ್ ಕಂಟೆಂಟ್ ಇರುತ್ತೆ.
ಹ್ಞೂ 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 ಇರುವಂಥದ್ದು. ಹ್ಞೂ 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 ಹ್ಞೂ
ಅದು ಕನ್ಸೀಲ್ ಮಾಡಿ ಅವರು ಪರ್ಟಿಕ್ಯುಲರ್ ನೇಮ್ಸ್ ಕೊಟ್ಟಿರ್ತಾರೆ ಅದಕ್ಕೆ.
ಹ್ಞೂ ಹ್ಞೂ
ನಮಗೆ ಡೈರೆಕ್ಟಾಗಿ ಟೇಬಲ್ ಶುಗರ್ ಅಥವಾ ಶುಗರ್ ಅಂತ ಹೇಳಿರಲ್ಲ, ಅದರಲ್ಲಿ ಸುಕ್ರೋಸ್ ಅಂತ ಹಾಕಿರ್ತಾರೆ.
ಹ್ಞೂ ಹ್ಞೂ
ಸುಕ್ರೋಸು ಅದು ಒಂದು chemical term, Same table ಶುಗರ್ಗೆ.
okay. ಹ್ಞೂ ಹ್ಞೂ ಹ್ಞೂ
ಎಷ್ಟೊಂದು ಜನಕ್ಕೆ ಗೊತ್ತಾಗಲ್ಲ, ಏ ಸುಕ್ರೋಸ್ ಅಂತ ಅಂದ್ಕೊಂಡು ಸುಮ್ಮನೆ ಇರ್ತಾರೆ. ಆಮೇಲೆ most of the peoples labels ಎಲ್ಲ ರೀಡು ಮಾಡಲ್ಲ.
ಹ್ಞೂ ಹ್ಞೂ ನೋಡಲ್ಲ.
ಅವ್ರಿಗೇನು ಅದರದ್ದು ರುಚಿ ಇಂಪಾರ್ಟೆಂಟೋ ಹೊರತು ಅದ್ರದ್ದು ಏನು ಇಂಗ್ರೀಡಿಯೆಂಟ್ಸ್ ಅದನ್ನು ನೋಡಲ್ಲ.
ಹೌದು. ನೋಡಲ್ಲ.
ಎಷ್ಟು ಅದರಲ್ಲಿ ಹರ್ಬಿಸೈಡ್ಸ್ ಇದೆ, ಪೆಸ್ಟಿಸೈಡ್ಸ್ ಇದೆ, ಇನ್ಸೆಕ್ಟಿಸೈಡ್ಸ್ ಇದೆ, ಅದು ಯಾವುದನ್ನು ನಾವು ಸಾಫ್ಟ್ ಡ್ರಿಂಕ್ಸಲ್ಲಿರೋದನ್ನು ನೋಡೋಕೆ ಹೋಗೋದಿಲ್ಲ, ಗೊತ್ತೂ ಆಗಲ್ಲ, ಕಾಮನ್ ಪೀಪಲ್ ಗೊತ್ತಾಗಲ್ಲ.
ಹ್ಞೂ ನೋಡಲ್ಲ, ಗೊತ್ತೂ ಆಗಲ್ಲ. ಇಲ್ಲ ಇಲ್ಲ, ಹೌದು.
ಸೊ ಹಾಗಾಗಿ ಈ ಥರ ಪದಾರ್ಥಗಳನ್ನೆಲ್ಲ ಸೇವನೆ ಮಾಡೋದನ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ರೆ yes, we can definitely have very good healthy joints and healthy life also.
ಹ್ಞೂ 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 Okay.
ಹಾಗೆ
ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು ಅಂತ ಮುಖ್ಯವಾಗಿ?
ಎಸ್, ಈಗ ಇವಾಗ ತಾನೇ ಮಾತಾಡಿದ್ವಿ ನಮ್ಮ ಆಹಾರ ಪದ್ಧತಿ ಹೇಗೆ ಅಂದರೆ, we should have balanced diet ಅಂತ ಹೇಳ್ತೀವಿ ನಮ್ಮ ಒಂದು ಫಿಟ್ನೆಸ್ ಫೆಟರ್ನಿಟಿಯಲ್ಲಿ.
ಹೌದು. ಹ್ಞೂ
ಬ್ಯಾಲೆನ್ಸ್ಡ್ ಡಯಟ್ ಅಂದರೆ ಏನು? ಒಂದು ಪ್ಲೇಟಲ್ಲಿ certain percentage of lean proteins ಇರಬೇಕು.
ಹ್ಞೂ ಹ್ಞೂ
ಲೀನ್ ಪ್ರೋಟೀನ್ಸಲ್ಲಿ ಪೌಲ್ಟ್ರಿ ಇರ್ಬೋದು, ಫಿಶ್ ಇರ್ಬೋದು, ಎಗ್ಸ್ ಇರ್ಬೋದು, ಓಕೆ, ಈ ಥರದ್ದು ಒಂದು ಸರ್ಟನ್ ಪೋರ್ಷನ್, ಬಿಗ್ ಪೋರ್ಷನ್.
ಹ್ಞೂ ಹ್ಞೂ
ಅದ್ರ ಜೊತೆ ನಾವು ಹೋಲ್ ಗ್ರೈನ್ಸ್ ಅಂತ ಏನು ಹೇಳ್ತೀವಿ, ಬ್ರೌನ್ ರೈಸ್ ಇರ್ಬೋದು ಅಥವಾ ಮಿಲೆಟ್ಸ್ ಇರ್ಬೋದು ಅಥವಾ ಓಟ್ಸ್ ಇರ್ಬೋದು, ಇಂಥದ್ದು ಒಂದು ಸ್ಮಾಲ್ ಪೋರ್ಷನ್ ತೊಗೊಂಡು ಕಡಿಮೆ ಅಂದರು ಮೂರರಿಂದ ಫೈವ್ ಪೋರ್ಷನ್ಸ್ ಆಫ್ ವೆಜಿಟೇಬಲ್ಸ್ ಇರಬೇಕು.
ಹ್ಞೂ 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 ಹ್ಞೂ
ಈ ಕಾಲಕ್ಕೆ ವೆಜಿಟೇಬಲ್ಸ್ ಯಾರೂ ತಿಂತಾಯಿಲ್ಲ, ತುಂಬಾ ಕಡಿಮೆ ಜನ ವೆಜಿಟೇಬಲ್ಸ್ ತಿಂತಾ ಇರೋದು.
ತಿಂತಾ ಇಲ್ಲ, ಹೌದು. ಕಮ್ಮಿ. ಹೌದು.
ಅವ್ರಿಗೆ ನಿಜವಾಗ್ಲೂ ಎಸ್, ನಾನು ಅರ್ಥ ಮಾಡ್ಕೊತೀನಿ, ಪ್ರೋಟೀನ್ ಹೈ ತಿನ್ನಬೇಕು ಇದೆಲ್ಲ ಓಕೆ.
ಹ್ಞೂ
ಯಾರು ವೆಜಿಟೇಬಲ್ಸ್ ತಿನ್ನೋದಿಲ್ವಲ್ಲ ಅವ್ರಿಗೆ ಫಸ್ಟ್ ಪ್ರಾಬ್ಲಮ್ ಬರೋದೇ ಗಟ್ಟದು, ಕಾನ್ಸ್ಟಿಪೇಷನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
Constipation leads to lot of ailments.
ಹ್ಞೂ ಹ್ಞೂ
ಎಲ್ಲಿ ಕರುಳು ತೊಂದರೆಗೆ ಸಿಗಾಕೊಳ್ಳುತ್ತೋ ಆಟೋಮೆಟಿಕ್ಕಾಗಿ ಇಡೀ ದೇಹನ ಅದು ತೊಂದರೆಗೆ ಸಿಗಾಕ್ಸುತ್ತೆ.
ಹ್ಞೂ ಓಕೆ.
ಇದನ್ನು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ.
ಹ್ಞೂ
ಯಾವಾಗ ನಾವು ತರಕಾರಿ ಪದಾರ್ಥ, ಅದರಲ್ಲಿ ಫೈಬರ್ಸ್ ಇರುತ್ತೆ, ಫೈಬರ್ಸ್ ಏನು ಮಾಡುತ್ತೆ, ನಮ್ಮ ಬೋವಲ್ ಮೂಮೆಂಟ್ಸ್ಗೆ ತುಂಬ ಅನುಕೂಲ ಮಾಡಿಕೊಡುತ್ತೆ.
ಹ್ಞೂ ಹ್ಞೂ
ಪ್ಲಸ್ಸು ನಮಗೆ ಬೇಕಾಗಿರುವಂಥ ಎಲ್ಲ ಪೌಷ್ಟಿಕಾಂಶತೆ ಎಲ್ಲನೂ ನಮಗೆ ಅದನ್ನು ನಮ್ಮ ಬಾಡಿ ಹೀರ್ಕೊಳ್ಳುತ್ತೆ.
ಹೌದು.
ನಾವು ಫೈಬರ್ಸೇ ತಿಂದೇ ಹೋದರೆ ಬರೀ ಪ್ರೋಟೀನ್ಸು, ಫ್ಯಾಟ್ಸು, ಕಾರ್ಬ್ಸ್ ಅಂತ ಅಂತ ಅಂದ್ಕೊಂಡಾಗ ಏನಾಗುತ್ತೆ, ಕರುಳಿನಲ್ಲಿ ತುಂಬ ಥರದ್ದು ವ್ಯತ್ಯಾಸಗಳಾಗಿ ಅಲ್ಲಿಂದ ಶುರು ಆಗುತ್ತೆ ಇಂಟರ್ನಲ್ ಏಲ್ಮೆಂಟ್ಸ್.
ಹ್ಞೂ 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 ಹ್ಞೂ
ಹಾಗಾಗಿ ಎಂಟೈರ್ ಏನಂತ ಏನು ಹೇಳ್ತೀವಿ ನಾವು, ಈ ಫಿಸಿಕ್ಯಾಲಿಟಿನ ಅದು ಶೇಕ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಆದಷ್ಟು good portion of protein, lean protein, whole grains, good fats and fibers.
hmm. hmm. hmm.
Good ಫ್ಯಾಟ್ಸಲ್ಲಿ ಆವಾಗಲೇ ನಾನು ಮಾಹಿತಿ ಕೊಟ್ಟಂಗೆ ಕೋಕೋನಟ್ ಆಯಿಲಲ್ಲಿ ನೀವು ಅಡುಗೆ ಮಾಡೋದಾಗಲಿ, ಅವಕಾಡೋಸ್ ತಿನ್ನೋದಾಗಲಿ, ಸೀಡ್ಸ್, ನಟ್ಸ್ ಬರುತ್ತೆ, ಅಂಥದ್ದನ್ನ ಕನ್ಸ್ಯೂಮ್ ಮಾಡೋದಾಗಲಿ, ಇಂಥದ್ದು ಮಾಡಿದಾಗ ಏನಾಗುತ್ತೆ, ನಮಗೆ ಗುಡ್ ಹೆಲ್ತ್ ಇರುತ್ತೆ, ಯಾವುದೇ ಥರದ್ದು ಹೆಲ್ತ್ ಕಾಂಪ್ ಕಾಂಪ್ಲಿಕೇಶನ್ಸ್ ಬರೋದಿಲ್ಲ.
ಹ್ಮ್. ಇರ್ ಹ್ಮ್. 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 ಹ್ಮ್ ಹ್ಮ್. ಬರೋದಿಲ್ಲ.
ಹಾಗೆ.
ಓಕೆ. ನೀವು ಈಗಾಗಲೇ ಮಾತಾಡ್ತಾ ಹೇಳಿದ್ರಿ ಒಂದು ಕಡೆ, ಈ ಜಿಮ್ಗೆ ಹೋದಾಗ ದಪ್ಪ ಇರೋರಿಗೆ ಅವರಿಗೆ ಅಂದರೆ ಯಾವ ಥರ ಎಕ್ಸಸೈಸ್ ಮಾಡಬೇಕು ಅಂತ ಕೆಲವ್ರು ಹೇಳ್ಕೊಡಲ್ಲ ಅಂತ.
ಹ್ಞೂ ಹ್ಞೂ
ಈಗ ಅವರಿಗೆ ಕಾಲು ನೋವು ಕೂಡ ಇರುತ್ತೆ, ಮಂಡಿ ನೋವು ಕೂಡ ಇರುತ್ತೆ, ಅಂಥವ್ರು ಅವ್ರು ಯಾವ ರೀತಿ ಎಕ್ಸಸೈಸ್ ಹೇಳಬೇಕಾಗುತ್ತೆ ಅಥವಾ ಅದು ಮಾಡಬೇಕಾ ಬೇಡವಾ ಅಂತ?
ಹ್ಞೂ ಹೌದು. ಓಕೆ, ಮೋಸ್ಟ್ ಯಂಗ್ಸ್ಟರ್ಸ್ ಆಗಲಿ ಅಥವಾ ಯಾವುದಾದ್ರೂ ಹ್ಯೂಮನ್ ಬೀಯಿಂಗ್ಸ್ ಆಗಲಿ, ಅವರು ಓವರ್ ವೇಟ್ ಇದ್ದರೆ ಫಸ್ಟ್ ಥಿಂಗ್ ಫಾರ್ ಎಕ್ಸಾಂಪಲ್ ಅವರು ರನ್ನಿಂಗ್ ಮಾಡೋದನ್ನ ಸ್ಟಾಪ್ ಮಾಡಬೇಕು.
ಹ್ಮ್. ಹ್ಮ್.
ನಾನು ನೋಡಿರೋ ಹಾಗೆ ಫೀಮೇಲ್ಸು ಮತ್ತು youngsters, both male and female, ಅವ್ರು ಏನು ಮಾಡ್ತಾರೆ ಅಂದರೆ ಜಿಮ್ ಸೇರಿದ ತಕ್ಷಣವೇ ಅವ್ರು ಫಸ್ಟ್ ಅವ್ರ ತಲೆಗೆ ಬರೋದೇ ನಾನು ಟ್ರೆಡ್ಮಿಲ್ ಮೇಲೆ ನಾನು ಓಡಬೇಕು ಅಂತ.
ಹ್ಮ್ ಹ್ಮ್. ಹ್ಮ್. hmm. ಹ್ಮ್. ಹ್ಮ್.
ಈ ಯಾವಾಗ ಅವರು ಟ್ರೆಡ್ಮಿಲ್ ಮೇಲೆ ಓಡ್ತಾರೆ, ಜೊತೇಲಿ ಅವ್ರಿಗೆ ಮಂಡಿ ನೋವು ಇರುತ್ತೋ, ಮಂಡಿ ನೋವು ಬೈ ಡಿಫಾಲ್ಟ್ ಇನ್ನೂ ಜಾಸ್ತಿ ಆಗುತ್ತೆ, ಅದು ಬಿಟ್ಬಿಡಿ, ಅದು ಅದು ಏ ಅದಕ್ಕೆ ಏನು ಬೇರೆ ಸೆಕೆಂಡ್ರಿ ಆಪ್ಷನ್ ಇಲ್ಲ, ಅದು ಜಾಸ್ತಿ ಆಗಲೇಬೇಕು ಓಡಿದಾಗ.
ಹ್ಮ್. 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 ಇಲ್ಲ. ಹ್ಮ್ ಹ್ಮ್. ಓಡಿದಾಗ.
ಇವರು ತುಂಬ ದೇಹದ ತೂಕ ಇಟ್ಕೊಂಡು ಅವರು ಓಡಿದಾಗ ಏನಾಗುತ್ತೆ, ಎರಡು ಬೋನು ಅಂದರೆ ಫೀಮರ್ ಬೋನು ಮತ್ತು ಟಿಬಿಯಾ ಬೋನು ಅಂತ ಹೇಳ್ತಾರೆ ನಮ್ಮ ಲೆಗ್ಸಲ್ಲಿ, ಅದೆರಡು ಕೊಲೈಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್. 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 ಹ್ಮ್.
ಯಾಕೆ ಹೇಳಿ, ಅವ್ರದ್ದು ದೇಹದ ತೂಕ, ಅಪ್ಪರ್ ಬಾಡಿ ತೂಕ ಏನಾಗುತ್ತೆ ಅದ್ರ ಮೇಲೆ ಒತ್ತಡ ಬೀರ್ತಾ ಇದ್ದಾಗ ಯಾವಾಗ ಇದೆರಡು ಬ್ಯಾಂಗ್ ಆಗೋಕ್ಕೆ ಶುರು ಆಗುತ್ತೋ ಇದ್ರ ಮೇಲೆ ಒಂದು ಪರದೆ ಇರುತ್ತೆ, ಕಾರ್ಟಿಲೇಜ್ ಅಂತ, ಇದು ಕುಷನ್.
ತೂಕ ಜಾಸ್ತಿ ಇರುತ್ತೆ. ಹ್ಮ್. ಅದ್ರ ಮೇಲೆ ಬೀಳುತ್ತೆ. ಹೌದು. ಹ್ಮ್. ಹ್ಮ್. ಹ್ಮ್.
ಓಕೆ, ಎರಡು ಬೋನ್ಗೆ ಅದು ಕುಷನ್ ಥರ ಕೆಲಸ ಮಾಡ್ತಾ ಇರುತ್ತೆ.
ಓಕೆ.
ಇದ್ರ ಮಧ್ಯದಲ್ಲಿ ಒಂದು ಫ್ಲೂಯಿಡ್ ಇರುತ್ತೆ, ಸೈನೋವೆಲ್ ಫ್ಲೂಯಿಡ್ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಇದೆಲ್ಲ ಒಂದು ಕ್ಯಾಪ್ಸೂಲ್ ಒಳಗಡೆ ಇರುತ್ತೆ.
ಹ್ಮ್.
ಯಾವಾಗ ಹೆವಿ ವೆಯ್ಟ್ ಇರೋರು ಓಡೋಕ್ಕೆ ಸ್ಟಾರ್ಟ್ ಮಾಡ್ತಾರೋ, ಇದು ಹಿಂಗೆ ಬ್ಯಾಂಗ್ ಆಗಿ ಆಗಿ ಈ ಮೇಲ್ಗಡೆ ಇರೋ ಪದರ ಏನಿದೆ ಅದು ಉಜ್ಜೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹ್ಮ್. ಓಕೆ.
ಇದು ಯಾವಾಗ ಉಜ್ಜೋದಕ್ಕೆ ಸ್ಟಾರ್ಟ್ ಆಗುತ್ತೋ ನೀ ಪೇಯ್ನ್ ಇನ್ನೂ ವರ್ಸ್ಟ್ ಆಗುತ್ತೆ. ಯಾಕಂದರೆ ಬೋನ್ ಟು ಬೋನು ರಬ್ ಆಗೋಕ್ಕೆ ಸ್ಟಾರ್ಟ್ ಆದಾಗಲೇ ಅವ್ರಿಗೆ ಪೇಯ್ನ್ ಸಿಗ್ನಲ್ಸು ಬ್ರೈನ್ಗೆ ಸೆಂಡ್ ಆಗೋದು.
ಹ್ಮ್. ಹ್ಮ್.
ಆವಾಗ ಆಟೋಮೆಟಿಕ್ಕಾಗಿ ಅವ್ರ ನೀ ಪೇಯ್ನ್ ಎಷ್ಟು ಜಾಸ್ತಿ ಆಯ್ತಂದರೆ ನೆಕ್ಸ್ಟ್ ಅವರು ನಡೆಯೋದಕ್ಕೂ ಆಗಲ್ಲ.
ಹ್ಮ್ ಹ್ಮ್.
ಸೊ ನನ್ನ ಒಂದು ಸಲಹೆ ಏನು ಅಂದರೆ, ಆದಷ್ಟು ತುಂಬ ದಪ್ಪ ಇರೋರು ದಯವಿಟ್ಟು ಓಡಬೇಡಿ.
ಹ್ಮ್. ಹ್ಮ್.
ನೀವು ಎಷ್ಟು ಬೇಕೋ ಅಷ್ಟು ನಡೀರಿ, ಪರವಾಗಿಲ್ಲ.
ಹ್ಮ್ ಹ್ಮ್.
ನೀವು ಒನ್ ಅವರ್ ನಡೀತೀರಾ ನಡೀರಿ, ನಿಮ್ಮ ದೇಹಕ್ಕೆ ಎಷ್ಟು ಸರಿ ಅನಿಸುತ್ತೆ ಅದು ಸಿಮ್ಟಮ್ಸ್ ತೋರಿಸುತ್ತೆ.
ಹ್ಮ್ ಹ್ಮ್.
ಎಲ್ಲರಿಗೂ ಅವ್ರವ್ರ ದೇಹ ಸಿಮ್ಟಮ್ಸ್ ತೋರಿಸುತ್ತೆ, ಸಾಕು ನನಗೆ ಅಂತ.
ಹ್ಮ್ ಹ್ಮ್.
ಅದನ್ನು ಬಿಟ್ಟು ನಾವು ಎಕ್ಸಸ್ಸಾಗಿ ಮಾಡಿದಾಗ ಅದು ಓವರ್ ಯೂಸ್ ಅಂತ ನಾನು ಹೇಳಿದ್ನಲ್ಲ ಆಗಲೇ, ಆ ಥರ ಮಾಡಿದಾಗ ಅದೇನಾಗುತ್ತೆ, ಇಂಜುರೀಸ್ಗೆ ಅದು ಕಾರಣ ಆಗುತ್ತೆ.
ಹೇಳಿ ಹಾಂ. ಹ್ಮ್ ಹ್ಮ್ ಹ್ಮ್.
ಆದಷ್ಟು ಅವರು ವಾಕ್ ಮಾಡಿದ್ರೆ it's absolutely fine.
Okay.
ಇಲ್ವಾ ಫಸ್ಟ್ ಬಂದ ತಕ್ಷಣ ಒಳ್ಳೆ ಎಜುಕೇಟೆಡ್ ಇನ್ಸ್ಟ್ರಕ್ಟರ್ ಆದರೆ he will analyse, Okay ಯಾವ ಯಾವ ಥರ ನೀ ಪೇಯ್ನ್ ಇದು, ಹೇಗೆ ಬಂತು ಅದೆಲ್ಲ ಕೇಳಿ ಅವರು ಡಿಟರ್ಮೈನ್ ಮಾಡ್ತಾರೆ.
hmm. hmm. ಹೌದು.
ಫಸ್ಟ್ ಅವ್ರಿಗೆ ವಾಕಿಂಗಿಂದ ಸ್ಟಾರ್ಟ್ ಮಾಡಿಸ್ಬೇಕಾ ಅಥವಾ ಲೋ ಇಂಪ್ಯಾಕ್ಟ್ ಎಕ್ಸಸ್ ಎಕ್ಸಸೈಸಸ್ ಅಂತ ಹೇಳ್ತಾರೆ, ಲೈಕ್ ಸ್ವಿಮ್ಮಿಂಗ್ ಸಜೆಸ್ಟ್ ಮಾಡೋದಾಗಲಿ ಅಥವಾ ಸೈಕ್ಲಿಂಗ್ ಸಜೆಸ್ಟ್ ಮಾಡೋದಾಗಲಿ, ಸ್ಮಾಲ್ ಲೋ ಇಂಪ್ಯಾಕ್ಟ್ ಎಕ್ಸಸೈಸಸ್ನ ಅವರು ಸಜೆಸ್ಟ್ ಮಾಡ್ತಾರೆ ಅವ್ರಿಗೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ಶುರು ಮಾಡಿ step by stage stage by ಸ್ಟೇಜಲ್ಲಿ ಅವ್ರನ್ನ ಪ್ರೋಗ್ರೆಷನ್ಗೆ ಕರ್ಕೊಂಡು ಹೋಗ್ತಾರೆ. ಈ ಥರ ಮಾಡಿದ್ರೆ ಮಂಡಿ ನೋವು ಬರೋದಿಲ್ಲ, ಬಂದಿದ್ರೂ ಕ್ರಮೇಣ ಅದು ಹೋಗುತ್ತೆ. ಇಲ್ಲ ಅಂದರೆ ಮೋಸ್ಟ್ ಆಫ್ the ಜಿಮ್ಸಲ್ಲಿ ನಾನು ನೋಡಿರೋದಿಷ್ಟೇ, ಬಂದ ತಕ್ಷಣ ಅವ್ರು ಇದು ಮಾಡಿಸ್ತಾರೆ, ಇಲ್ಲ ಟ್ರೆಡ್ಮಿಲ್ಲು ಆ ಥರದ್ದೇನೋ ಓಡೋಕೆ ಹೇಳ್ತಾರೆ, ಅಥವಾ ಯಾವುದೋ ಒಂದು ಸ್ಕ್ವಾಟಿಂಗ್ ಮಾಡಿಸ್ಬಿಡ್ತಾರೆ ಡೈರೆಕ್ಟಾಗಿ, ಇಲ್ಲ ಲೆಗ್ ಎಕ್ಸ್ಟೆನ್ಷನ್ ಮಾಡಿಸ್ತಾರೆ. ನೀ ಪೇನ್ ಇನ್ನೂ ವರ್ಸ್ಟ್ ಆಗಿ ಅವ್ರು ಜಿಮ್ಮೇ ಬಿಟ್ಬಿಡ್ತಾರೆ.
ಓಕೆ.
ಅವರು ಹೊರಗಡೆ ಹೋಗಿ ಹೇಳೋದೇನು ಅಂದರೆ, ನಾನು ಜಿಮ್ಗೆ ಹೋದ್ಮೇಲೆ ನನಗಿದೆಲ್ಲ ಇಂಜುರೀಸ್ ಆಯಿತು ಅಂತ ಅವರು ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಆಯಿತು. ಹ್ಮ್, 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 ಹ್ಮ್.
ಅದೊಂದು ತಪ್ಪು ಅಭಿಪ್ರಾಯ ಜಿಮ್ಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ. ಬಹಳ ಮುಖ್ಯವಾಗಿ ನಮ್ಮ ಜೀವನ ಶೈಲಿನೇ ಇದಕ್ಕೆಲ್ಲ ಮುಖ್ಯ ಕಾರಣ ಅಂತ ಹೇಳ್ತೀರಾ.
ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ಡೆಫಿನೆಟ್ಲಿ ಅದು ಫೌಂಡೇಶನ್ ಥರ. ನಮ್ಮ ಜೀವನ ಶೈಲಿ ಎಲ್ಲಿ ಕೆಟ್ಟೋಗುತ್ತೋ ಅಲ್ಲಿ ನಾವೇ ಹೆಂಗೆ ಅಂದರೆ ಅನಾರೋಗ್ಯನ ಇನ್ವೈಟ್ ಮಾಡ್ದಂಗೆ ಆಯಿತು.
ಹ್ಮ್, ಹ್ಮ್. ಹೌದು.
ಹಾಗೆ
ಓಕೆ, ಒಮ್ಮೆ ಮಂಡಿ ನೋವು ಬಂದರೆ ಎಷ್ಟು ಟೈಮಲ್ಲಿ ಕಡಿಮೆ ಆಗ್ಬೋದು ಅಂತ, ಬೇಗ ಕಮ್ಮಿ ಆಗುತ್ತಾ ಅಥವಾ ತುಂಬ ಲಾಂಗ್ ಟರ್ಮ್ ತಗೊಳುತ್ತಾ ಅಂತ?
ಅದು ಡಿಪೆಂಡ್ಸ್ ಮೇಡಮ್, ಯಾವ ಥರ ನೀ ಪೈನು ಹೇಗೆ ಬಂದಿದೆ ಅನ್ನೋದನ್ನು ತಿಳ್ಕೊಂಡ ಮೇಲೆ we can determine okay ಎಷ್ಟು ಟೈಮ್ ತೊಗೊಳುತ್ತೆ, ಎಷ್ಟು ಬೇಗ ಅದು ವಾಸಿ ಆಗುತ್ತೆ ಅಂತ.
ಹ್ಮ್. ಹ್ಮ್. ಹ್ಮ್.
ನಾನು ಹೇಳ್ದಾಗೆ ರೀಸೆಂಟ್ ಯಾವ್ದಾದ್ರು ಇಂಜುರಿ ಆಗಿತ್ತು ಅಂತ ತಿಳ್ಕೊಳ್ಳೋಣ, ಅದರಿಂದ ನೀ ಪೇನ್ ಇತ್ತು ಅಂತಂದರೆ ಆ ಇಂಜುರಿ ಹೇಗಾಯಿತು, ಆ ಇಂಜುರಿಗೆ ಏನೆಲ್ಲ ನಾವು ಇದು ಮಾಡಬೇಕು, ಮೆಡಿಕೇಷನ್ಸ್ ಆಗ್ಬೋದು ಅಥವಾ ಎಕ್ಸಸೈಸ್ ರುಟೀನ್ಸು ಇದನ್ನು ಸರಿಪಡಿಸೋದಕ್ಕೆ ಅದನ್ನು ಕೊಟ್ಟು ಮಂಡಿ ನೋವನ್ನ ಒಂದು ಒಂದು ಸರ್ಟನ್ ಟೈಮ್ ಫ್ರೇಮಲ್ಲಿ ಕಡಿಮೆ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಈಗೆಲ್ಲೋ ನಡ್ಕೊಂಡು ಹೋಗ್ತಾ ಇದ್ವಿ, ಕಾಲು ಸ್ಪ್ರೇನ್ ಆಯಿತು, ಮಂಡಿಗೆ ನೋವು ಬಂತು, ಅಂಥದ್ದೆಲ್ಲ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ವಾರದಲ್ಲಿ ಸರಿ ಹೋಗುತ್ತೆ ಮೇಡಮ್.
ಹ್ಮ್. ಹ್ಮ್. ಹೌದು. ಹಾಂ, ಹಾಂ.
ಅದು ಅದಕ್ಕಿಂತ ಹೆಚ್ಚಿಗೆ ಆಗೋದಿಲ್ಲ, ಡಿಪೆಂಡಿಂಗ್ ಆನ್ ಎಷ್ಟು ಅದು ಇಂಪ್ಯಾಕ್ಟ್ ಆಗಿದೆ ಅನ್ನೋದು.
ಏನಾಗಲ್ಲ.
ಈಗ ಯಾರೋ ನಾವು ನಡ್ಕೊಂಡು ಹೋಗ್ತಾ ಇದ್ವಿ, ಯಾರೋ ಬಂದು ಗಾಡಿಯಲ್ಲಿ ಗುದ್ದದ ಅಂದಾಗ ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆವಾಗ ಸ್ವೆಲ್ಲಿಂಗ್ ಬಂದು ತುಂಬ ದಪ್ಪ ಆಗೋದು ಇದೆಲ್ಲ ಆಯಿತು ಅಂತಂದರೆ ಆವಾಗ ಹೋಗಿ ಎಕ್ಸ್ರೇ ಮಾಡಿಸ್ತಾರೆ, ಎಮ್ ಆರ್ I ಮಾಡಿಸಿ ನೋಡಿ ಅದ್ರದ್ದು ಡಿಟರ್ಮೈನ್ ಮಾಡ್ತಾರೆ ಇಂಜುರಿದು ಏನು ಎಕ್ಸ್ಟೆಂಟ್ ಆಗಿದೆ ಅಂತ.
ಹ್ಮ್. ಎಮ್ ಆರ್ I ಮಾಡಿಸ್ತಾರೆ. ಹ್ಮ್. ಹೌದು. ಎಷ್ಟಿದೆ ಅಂತ.
ಒಂದ್ಸಲ ಅದು ನೋಡ್ಕೊಂಡ್ಮೇಲೆ ಅದರ ನೆಕ್ಸ್ಟ್ ಟ್ರೀಟ್ಮೆಂಟ್ ಗೊತ್ತಾಗುತ್ತೆ, ಆಮೇಲೆ ಟೈಮ್ ಫ್ರೇಮ್ ಕೂಡ ಎಕ್ಸ್ಟೆಂಡ್ ಆಗುತ್ತೆ.
ಹ್ಮ್, ಹ್ಮ್.
ಚಿಕ್ಕ ಪುಟ್ಟದೆಲ್ಲ ಅಂತಂದರೆ ತುಂಬ ಬೇಗ ವಾಸಿ ಆಗುತ್ತೆ.
ಹ್ಮ್.
ಡಿಜೆನರೇಟ್ ಆಗಿರುತ್ತೆ ಅಂತ ಹೇಳಿದ್ನಲ್ಲ, ಆಸ್ಟಿಯೋ ಆರ್ಥರೈಟಿಸ್ ಆಗಲಿ ಆರ್ಥರೈಟಿಸ್ ಆಗಲಿ, ಇದು ಕಂಪ್ಲೀಟಾಗಿ ಗುಣ ಆಗೋದು ಎಸ್ಪೆಷಲಿ ಏಜ್ ಆಗಿರೋರಿಗೆ ತುಂಬ ಕಷ್ಟ.
ಹ್ಮ್. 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 ಓಕೆ.
ಯಂಗ್ಸ್ಟರ್ಸ್ಗೆ ಆಗಿತ್ತು ಅಂತಂದರೆ it will definitely take longer time than the small small injuries ಅಂತ ಹೇಳ್ಬೋದು.
ಹ್ಮ್. hmm.
ಹಾಗೆ
ಹ್ಮ್, ಹ್ಮ್. ಕೆಲವರಿಗೆ ತುಂಬ ಹಳೆಯ ನೋವು ನನಗೆ ಅಂತ ಹೇಳ್ತಾರೆ. ಅಂದರೆ ಯಾವಾಗೋ ಬಿದ್ದಿರ್ತಾರೆ, ಇನ್ನೊಂದೇನೋ ಆಗಿರುತ್ತೆ, ಚಿಕ್ಕ ಚಿಕ್ಕವಾಗಿದ್ದಾಗ ಏನೋ ಒಂದು ಆಗಿರುತ್ತೆ.
ಹ್ಞೂ
ಅದು ಇನ್ನೊಂದು ಸರಿ ಅವರಿಗೆ ಸ್ವಲ್ಪ ದೊಡ್ಡಕ್ಕಾದ್ಮೇಲೋ ಅಥವಾ ಒಂದು ಎರಡು ವರ್ಷ ಆದಮೇಲೆ ಅದು ನೋವು ಕಾಣಿಸ್ಕೊಳ್ತಾ ಇರುತ್ತೆ. ಅದು ಯಾವ ರೀತಿ ಅಂತ ಅದು?
ಏನಾಗಿರುತ್ತೆ ಅಂದರೆ ಫಸ್ಟ್ ಟೈಮ್ ಇಂಜುರಿ ಆದಾಗ ಅವರು ಅದ್ರ ಬಗ್ಗೆ ಕಾಳಜಿ ವಹಿಸಿರಲ್ಲ.
ಹ್ಮ್. ಅಂದರೆ ಅವರಿಗೆ ಗುಣಮುಖ ಆಗಿರುತ್ತೆ.
ಓಕೆ, ಗೊತ್ತಾಯಿತು.
ಹ್ಞೂ, ಓಕೆ.
ಕಾಳಜಿ ವಹಿಸಿಲ್ಲ ಅಂತಂದರೆ ಕಂಪ್ಲೀಟಾಗಿ ಅದನ್ನು ಹೇಗೆ ನಾವು ಸರಿಪಡಿಸ್ಕೊಳ್ಬೇಕು ಅನ್ನೋದ್ರ ಮೇಲೆ ಕಾಳಜಿ ವಹಿಸಿರಲ್ಲ.
ಹ್ಮ್.
ಎಸ್, ಯಾವುದೋ ಒಂದು ಮೆಡಿಕೇಷನ್ಸ್ ತೊಗೊಂಡಿರ್ತಾರೆ.
ಹ್ಮ್. ಹೌದು.
ಜನರಲ್ಲಾಗಿ ಮೆಡಿಕೇಷನ್ಸ್ ತೊಗೊಂಡಾಗ ಏನಾಗುತ್ತೆ, ಪೇಯ್ನ ಸಪ್ರೆಸ್ ಮಾಡುತ್ತೆ.
ಹ್ಮ್.
ಅದು ಪೇಯ್ನ ಕಂಪ್ಲೀಟಾಗಿ ಎರೇಸ್ ಮಾಡೋದಿಲ್ಲ, ಸಪ್ರೆಸ್ ಮಾಡಿಟ್ಟಿರುತ್ತೆ.
ಹ್ಮ್.
ಪ್ಲಸ್ ಅದಕ್ಕೆ ತಕ್ಕನಾಗೆ ನಾವು ಅದೇ ಟೈಮಲ್ಲೇ ಸಪ್ರೆಸ್ ಆದಾಗಲೇ ನಾವು ಅವಾಗ ಸ್ವಲ್ಪ Muscle strengthening exercise, joint strengthening exercise ಆಗ್ಬೋದು, ಇದೆಲ್ಲನೂ ಸ್ವಲ್ಪ ಮಾಡಿ, ಆಮೇಲೆ ತಿನ್ನುವಂಥ ಆಹಾರದ ಚೇಂಜಸ್ ಮಾಡಿಕೊಂಡು ಸ್ವಲ್ಪ ತೂಕ ಕಡಿಮೆ ಮಾಡಿಕೊಂಡು ಇದೆಲ್ಲ ಮಾಡ್ಕೊಂಡು ಹೋದಾಗ ಈ ಪರ್ಟಿಕ್ಯುಲರ್ ಸಿಚುವೇಶನ್ ಬರಲ್ಲ.
ಹ್ಮ್. exercise. ಹ್ಮ್. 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 ಹ್ಮ್.
ಹೇಗೆ ಒಂದು ಸ್ವಲ್ಪ ದಿವಸ ಆದಮೇಲೆ ತಿರ್ಗಾ ರೀಅಕರಿಂಗ್ ಏನಾಗುತ್ತೋ ಅದು ಆಗೋದಿಲ್ಲ.
ಹ್ಮ್. ಹ್ಮ್, ಹ್ಮ್.
ಯಾವಾಗ ಇದೆಲ್ಲ ಮಾಡಿರಲ್ಲ, ಬರೀ ಮೆಡಿಕೇಷನ್ ಮೇಲೆ ಡಿಪೆಂಡ್ ಆಗಿ ಅದು ಪೇಯ್ನ್ ಎಲ್ಲ ಸ್ವಲ್ಪ ಕಡಿಮೆ ಆದಮೇಲೆ ತಿರ್ಗಾ ಅದೇ ರೀತಿ ಅವರು ದಿನಚರಿ ಶುರು ಮಾಡಿಕೊಂಡು ನೆಕ್ಸ್ಟು ಸರ್ಟನ್ ಮಂತ್ಸ್ ಆಗ್ಬೋದು, ಇಯರ್ಸ್ ಆಗ್ಬೋದು, ಅದಾದಮೇಲೆ ತಿರ್ಗಾ ವಾಪಸ್ ಅದು ಯಾಕೆ ಬರುತ್ತೆ ಅಂದರೆ ಆ ಏನು ಇಂಜುರಿ ಆಗಿತ್ತು, ಸ್ಮಾಲ್ ಇಂಜುರಿ, ಅದು ರಿಕವರಿ ಆಗಿಲ್ಲ ಕಂಪ್ಲೀಟಾಗಿ.
ಹ್ಮ್. ಹೌದು. ಹ್ಮ್. ಹ್ಮ್. ಹೌದು.
ಅದೇನಾಗಿದೆ, ಡಾರ್ಮೆಂಟ್ ಆಗಿತ್ತಷ್ಟೇ, ಸುಮ್ಮನೆ ಮೆಡಿಕೇಷನಿಂದ ಸಪ್ರೆಸ್ ಆಗಿತ್ತಷ್ಟೇ.
ಹ್ಮ್.
ಇವಾಗ ಓವರ್ the years ಏನಾಗಿದೆ, ಅದು ಸ್ಲೋವಾಗಿ ಸ್ಲೋವಾಗಿ ಚಿಕ್ಕದೊಂದು ಕಾಯಿಲೆ ಏನಾಗಿದೆ ದೊಡ್ಡದಾಗಿ ಇವಾಗ ಅದು ಹೊರಗಡೆ ಬಂದಿರುತ್ತೆ.
ಹ್ಮ್. ಹ್ಮ್.
ಸೊ ಆವಾಗ ಸ್ವಲ್ಪ ಇನ್ನೂ ಜಾಸ್ತಿ ಟೈಮ್ ತಗೊಳುತ್ತೆ.
ಹ್ಮ್, ಹ್ಮ್.
ಆವಾಗ ಡಾಕ್ಟರ್ ಹತ್ರಕ್ಕೆ ಹೋಗಲೇಬೇಕು ಅವರು. ಹೋಗಿ ಅವ್ರಿಗೆ ತೋರಿಸಿ, ಈ ಥರ ಅವಾಗ ಹಿಂಗಾಗಿತ್ತು, ಇಷ್ಟು ತಿಂಗಳು ಅಥವಾ ಇಷ್ಟು ವರ್ಷಕ್ಕೆ ಮುಂಚೆ ಈ ಥರ ಮೆಡಿಕೇಷನ್ಸ್ ಕೊಟ್ಟಿದ್ದರು, ಸೊ ಇವಾಗ ನನಗೆ ತಿರ್ಗಾ ಅಕರ್ ಆಗಿದೆ, ಅದು ರೀಅಕರ್ ಆಗಿದೆ, ಸೊ ಇವಾಗ ಇನ್ನೂ ಸ್ವಲ್ಪ ಜಾಸ್ತಿ ಪೇಯ್ನ್ ಆಗ್ತಾಯಿದೆ, ಇದಕ್ಕೆ ಏನು ಮಾಡ್ಬೋದು ಅಂತ ಕೆ ಅವ್ರಿಗೆ ಸಹಲ್ ಸಲಹೆ ಕೇಳಿದಾಗ ಅವಾಗ ಡಾಕ್ಟ್ರ್ ಸಜೆಸ್ಟ್ ಮಾಡ್ತಾರೆ, ಓಕೆ ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ ಈ ಟೈಮಲ್ಲಿ ಅಂತ.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್, ಹ್ಮ್. ಹ್ಮ್.
ಆವಾಗಾದ್ರೂ ಅವ್ರು ಅದನ್ನೆಲ್ಲ ಮಾಡಿ ಸರಿಪಡಿಸ್ಕೊಂಡ್ರೆ ಓಕೆ, ಇಲ್ಲ ಅಂದರೆ ನೆಕ್ಸ್ಟ್ ತರ್ಡ್ ಸ್ಟೇಜಲ್ಲಿ ಅದು ಇನ್ನೂ ವರ್ಸ್ಟ್ ಆಗಿ ಆವಾಗ ಹೇಳಲಿಕ್ಕಾಗಲ್ಲ.
ಹ್ಮ್, ಹ್ಮ್.
ಬೈ the time cartilages ಎಲ್ಲ ರಬ್ಬಾಗಿ ರಪ್ಚರ್ ಆಗಿ ಹೋಗಿರ್ಬೋದು, ಆಮೇಲೆ ಬೋನ್ ಮಿನರಲ್ಸ್ ಎಲ್ಲ ಕಳ್ಕೊಂಡಿರ್ಬೋದು.
ಹ್ಮ್. ಕೊಂಡಿರ್ಬೋದು.
ಊಟ ಪದ್ಧತಿ ಸರಿ ಇಲ್ಲ ಅಂದರೆ ಬೋನ್ ಮಿನರಲ್ಸ್ ಬೈ ಡಿಫಾಲ್ಟ್ ಕಳ್ಕೊಳ್ತೀವಿ, ಅದು ಕಳ್ಕೊಂಡು ಮಸಲ್ಸ್ ಸ್ಟ್ರೆಂದನ್ ಇಲ್ಲದೆ ಇರ್ಬೋದು.
ಸರಿ. ಹ್ಮ್, ಹ್ಮ್.
ಎಲ್ಲ ವೆಯ್ಟ್ನ ಅದೇನು ಮಾಡ್ತಾಯಿದೆ ತೆಗೆದು ಜಾಯಿಂಟ್ಸಿಗೆ ಅದು ಪುಷ್ ಮಾಡ್ತಾ ಇದ್ದಾಗ ಪೇಯ್ನ್ ಅಂತೂ ಕಂಪ್ಲೀಟಾಗಿ ಹೋಗೋದಕ್ಕೆ ಚಾನ್ಸ್ ಇಲ್ಲ ಮೇಡಮ್.
ಹ್ಮ್.
ಅದು ಅಕ್ಕರ್ ಆಗ್ತಾನೆ ಇರುತ್ತೆ, ಅದು ಇನ್ನೂ ವರ್ಸ್ಟ್ ಆಗ್ತಾನೆ ಹೋಗುತ್ತೆ.
ನೀವೀಗ ಈಗಾಗಲೇ ಹೇಳ್ದಂಗೆ ನಮ್ಮ ಲೈಫ್ ಸ್ಟೈಲೇ ಇದಕ್ಕೆಲ್ಲ ಮುಖ್ಯ ಕಾರಣ ಅಂತ ಹೇಳ್ತಾ ಇದ್ರಿ.
ಹೌದು ಮೇಡಮ್, ಹೌದು.
ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳ್ತೀರಾ ಸರ್?
ವೀಕ್ಷಕರಿಗೆ ನನ್ನ ಮನವಿ ಏನು ಅಂತಂದರೆ, ಆದಷ್ಟು ಔಟ್ಸೈಡ್ ಫುಡ್ನ ಅವಾಯ್ಡ್ ಮಾಡಿ.
ಹ್ಮ್.
ಪ್ಲಸ್ ಈಗ ಹೇಳಿದ್ನಲ್ಲ, ಅಲ್ಟ್ರಾ ಪ್ರೋಸೆಸ್ಟು ಮತ್ತು ಬೇಕ್ರಿ ಫುಡ್ಸ್ ಇರ್ಬೋದು, ನಾಲ್ಗೆ ರುಚಿನ ಸ್ವಲ್ಪ ಕಡಿಮೆ ಮಾಡಿ. ನಿಮ್ಗೆ ಏನೇ ಥರದ್ದು ಆಹಾರ ಬೇಕು ಅಂದರೂ ಮನೆಯಲ್ಲಿ ತಯಾರಿಸ್ಕೊಂಡು ತಿನ್ನಿ, ಬೇಡ ಅನ್ನೋದು ಅಂತ ಹೇಳೋದಿಲ್ಲ.
ಹೌದು. ಹ್ಮ್.
ಯಾಕಂದರೆ ಹೊರಗಡೆ ನಾವು ಯಾವ ರೀತಿಯಲ್ಲಿ ಅವರು ಆಯಿಲ್ ಯೂಸ್ ಮಾಡಿದ್ದಾರೆ, ಏನು ಆಯಿಲ್ ಯೂಸ್ ಮಾಡಿದ್ದಾರೆ ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ಹಾಗಾಗಿ ಅದೇ ಪದಾರ್ಥನ ನೀವು ಮನೇಲಿ ಮಾಡಿಸ್ಕೊಂಡು ತಿನ್ನಿ, ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಆಹಾರ ಪದ್ಧತಿಲಿ ಚೇಂಜಸ್ ಮಾಡ್ಕೊಳ್ಳಿ, ದೇಹಕ್ಕೆ ಸ್ವಲ್ಪ ಆರು ವ್ಯಾಯಾಮ ಕೊಡಿ.
ಹ್ಮ್. ಹ್ಮ್.
ಇದೇ ನಾನು ಎಲ್ರಿಗೂ ವಿನಂತಿ ಅಂತ ಹೇಳ್ಕೊಳ್ಳಿ, ಆ ಥರ ನಾನು ಹೇಳೋದು. ಯಾಕಂದರೆ ಈಗೆಲ್ಲ ಯಂಗ್ಸ್ಟರ್ಸು ಹೆಂಗೆ ಏನಾಗಿದೆ ಅಂದರೆ, ಅವ್ರಿಗೆಲ್ಲ ಥರದ ಮೆಟಬಾಲಿಕ್ ಸಿಂಡ್ರಮ್ಸಿಂದ ಹಿಡಿದು ಎಲ್ಲ ಥರದ ಏಕ್ಸ್ ಆ್ಯಂಡ್ ಪೇಯ್ನ್ಸಿಂದ ಹಿಡಿದು ಎಲ್ಲ ಬರ್ತಾಯಿದೆ ಯಂಗ್ ಏಜಲ್ಲಿ.
ಹೌದು.
ಇದ್ರದ್ದು ಒಂದು ಸೂಚನೆ ಏನು ಅಂತಂದರೆ, people are really not taking care of their good health.
ಹ್ಮ್.
ಅದು ಯಾಕೆ ಅಂತಂದರೆ ಅವರ ಒಂದು ಲೈಫ್ ಸ್ಟೈಲ್ ಮಾಡ್ಕೊಂಡಿರ್ತಾರೆ.
ಹ್ಮ್.
ನಾನು ಶುಕ್ರವಾರ ಆಗ್ತಾ ಇದ್ದಂಗೆ ನಾನು ಪಾರ್ಟಿ ಮಾಡಬೇಕು.
ಹೌದು.
ಇವಾಗೆಲ್ಲ ದೊಡ್ಡ ದೊಡ್ಡ ಕಂಪನೀಸು ಎಲ್ಲರೂ ತುಂಬ ಚೆನ್ನಾಗಿ ಸಂಪಾದನೆ ಮಾಡುವಂಥ ಶಕ್ತಿ ಬಂದಿರೋದ್ರಿಂದ, ಅದು ಹೆಂಗಸರಾಗಲಿ ಗಂಡಸರಾಗಲಿ, ಅವರು ಇದನ್ನೇ ಒಂದು ಜೀವನ ಶೈಲಿ ಮಾಡ್ಕೊಂಡಿದ್ದಾರೆ.
ಹ್ಮ್. ಹೌದು.
ನಾನು ಹೊರಗಡೆ ಪಾರ್ಟಿ ಮಾಡೋಕ್ಕೆ ಹೋಗಬೇಕು, ಹೋದಾಗ I should drink, I should smoke, ಬೇರೆಯವ್ರನ್ನ ನೋಡಿ ಇವರು ಕಲಿತು ನಾನು ಮಾಡಿದ್ರೆ ನಾನು ಒಂದು ಸ್ವಲ್ಪ ಅವರು
ಹ್ಮ್.
ಹೋಗ್ತೀನಿ.
ಏನು ಹೇಳ್ತಾರೆ, ಹೆಪ್ ಅಂತ ಹೇಳ್ತಾರಲ್ಲ, ಆ ಥರ ನಾನು ಇರ್ಬೋದು, ಅವಾಗ ನನಗೂ ಒಂದು ವ್ಯಾಲ್ಯೂ ಅವ್ರು ಕೊಡ್ತಾರೆ ಅಂತ ಒಂದು ಒಂದು ಫಾಲ್ಸ್ ಇಮೇಜ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಎಲ್ಲರೂ.
ಹ್ಞೂ
ಸೊ ದಯವಿಟ್ಟು ಅದನ್ನೆಲ್ಲನ ಬ್ರೇಕ್ ಮಾಡಿ, ನೀವು ಜಸ್ಟ್ ನಿಮ್ಮ ತಂದೆ ತಾಯಿನ ನೋಡಿ ಅಥವಾ ನಿಮ್ಮ ಅಜ್ಜಿ ತಾತ ಹೇಗಿದ್ದರು ಅಂಥವ್ರನ್ನ ನೋಡಿ ನಿಮ್ಮ ಒಂದು ಜೀವನ ಶೈಲಿಯನ್ನು ಚೇಂಜ್ ಮಾಡಿಕೊಂಡು ಯಾವುದೇ ಥರದ ಅನಾರೋಗ್ಯಕ್ಕೆ ಒಳಗಾಗಬೇಡಿ ಅಂತ ನಾನು ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ತೀನಿ.
ಓಕೆ, thank you sir. ಇಷ್ಟೋ ತನಕ ತುಂಬ ವಿಷಯಗಳನ್ನು ನೀವು ಮಾತಾಡಿದ್ರಿ. ಯಾಕಂದರೆ ಈ ಮಂಡಿ ನೋವು ಅನ್ನೋದು ಇವತ್ತು ಪ್ರತಿಯೊಬ್ಬರಲ್ಲಿ ಕಾಣಿಸ್ಕೊಂಡಿರುವಂಥ ಒಂದು ಸಾಮಾನ್ಯ ಒಂದು ಕಾಯಿಲೆ ಅಂತಲೇ ಬೇಕಾದ್ರೆ ನಾವು ಹೇಳ್ಬೋದು.
ಹೌದು ಹೌದು, ಡೆಫಿನೆಟ್ಲಿ.
ಹೌದು, ಇದಕ್ಕೆಲ್ಲ ಮುಖ್ಯ ಕಾರಣ ಜೀವನ ಶೈಲಿ ಅಂತಲೇ ಹೇಳಿದ್ರಿ.
ಹೌದು madam, definitely.
ಇದ್ರ ಬಗ್ಗೆ ಸಾಕಷ್ಟು ವಿಚಾರ ಮಾತಾಡಿದ್ರಿ ಸರ್, ಧನ್ಯವಾದಗಳು.
Thank you madam.
S ವೀಕ್ಷಕರೇ, ಈಗಾಗಲೇ ಸಾಕಷ್ಟು ವಿಷಯಗಳನ್ನು ನಮ್ಮ ವಿಶಾಲ್ ಸಂಜಯ್ ಶಿವಮ್ ಅವರು ಮಾತಾಡಿದ್ರು. ಈ ಮಂಡಿ ನೋವು ಯಾಕೆ ಬರುತ್ತೆ, ಇದನ್ನು ತಡೆಗಟ್ಟಬೇಕು ಅಂದರೆ ನಾವು ಏನು ಮಾಡಬೇಕು, ನಮ್ಮ ಜೀವನ ಶೈಲಿ ಹೇಗಿರಬೇಕು ಅನ್ನೋದ್ರ ಬಗ್ಗೆ. ಧನ್ಯವಾದಗಳು.